ಶ್ರೀ ಶರಣಪ್ಪ ದರ್ಶನ್ಪುರ್, ಶ್ರೀ ಶರಣಪ್ಪ ದರ್ಶನ್ಪುರ್.
ಸಚಿವರು ಸಭಾಧ್ಯಕ್ಷರೇ, ಪಾಪ ಎಲ್ಲ ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ನೀವು ಏನು ಹೇಳ್ತಾ ಇಲ್ಲ ಅವರಿಗೆ.
ನಮ್ಗೆ ಗೊತ್ತಾಗ.
ಆ ಮಂತ್ರಿಗಳು
ವಿಶ್ವಗುರು ಬಸವಣ್ಣನವರ ಭಾವಚಿತ್ರಣ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ನಮ್ಮ ನಿಮ್ಮೆಲ್ಲರ ಪರವಾಗಿ ಗೌರವ ಕೊಡ್ಲಿಕ್ಕೆ ಅಲ್ಲಿ ಹೋಗಿದ್ದಾರೆ, ಎಲ್ಲರೂ ಈಗ ಬರ್ತಾರೆ. ಪ್ರಿಯಾಂಕ ಖರ್ಗೆ, ಪ್ರಿಯಾಂಕ ಖರ್ಗೆ,
ಸ್ವಲ್ಪ ತಮ್ಮ ಮೈಕ್ನವರೇ ಇರ್ಬೇಕಲ್ಲ.
ನಾನು ಅಲ್ಲಿ ಹೋಗ್ಬೇಕಾಯ್ತು. ಡೇಟು ನಮ್ಮ ಸ್ಪೀಕರ್ ಸಾಹೇಬರು ಒಂಬತ್ತುವರೆಗೆ ನಮ್ಮನ್ನ ಕರೀತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಸಾಮಾನ್ಯವಾಗಿ ಹನ್ನೊಂದು ಗಂಟೆ ಕರೀತಾರೆ ಅಂತ ನಾವು ಲೆಕ್ಕಾಚಾರ ಹಾಕೊಂಡಿದ್ದು. ಹನ್ನೊಂದು ಗಂಟೆ ಲೆಕ್ಕಾಚಾರ ಹಾಕೊಂಡು ಕರ್ಕೊಂಡಿದ್ದು. ನಮ್ಗೇನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೊಡ್ತೀವಿ ಅಂತ ಚಾಕ್ಲೇಟ್ ಕೊಟ್ಬಿಟ್ಟು ಒಂಬತ್ತುವರೆ ಗಂಟೆಗೆ ಬಾ ಅಂದ್ರು. ಎಲ್ಲಲ್ಲಿ ಪ್ರೋಗ್ರಾಮ್ ನಡೀತಾ ಇದೆ, ಅದಕ್ಕೋಸ್ಕರ ಎಲ್ಲರೂ ಅಲ್ಲಿದ್ದಾರೆ. ತಮ್ಮ ಬಯಕೆಯಂತೆ ನಮ್ಮ ಬಸವಣ್ಣವ್ರನ್ನ ವಿಶ್ವಗುರು, ನಮ್ಮ ಏನು ಒಂದು ಅಂಬಾಸಿಡರ್ ಅಂತ ನಾವೇನು ಮಾಡಿದೀವಿ, ನಾಯಕ ಅಂತ ಮಾಡಿದೀವಿ, ಅದ್ರದ್ದು ಒಂದು ಚಿತ್ರ, ಭಾವಚಿತ್ರ ಬಿಡುಗಡೆ ಮಾಡಿ ಎಲ್ಲ ನಿಮ್ ಕಚೇರಿಗಳಲ್ಲಿ ಹಾಕ್ಬೇಕು ಅಂತ ತೀರ್ಮಾನ ಮಾಡಿದೀವಿ. ಅದ್ರ ಕಾರ್ಯಕ್ರಮ ನಡೀತಾ ಇದೆ, ದಯವಿಟ್ಟು ಕ್ಷಮಿಸಿ.
ಶ್ರೀ ಪ್ರಿಯಾಂಕ ಖರ್ಗೆ,
ಈಗ ಆ ಕಾರ್ಯಕ್ರಮಕ್ಕೆಲ್ಲ ನಾವೆಲ್ಲ ಹೋಗ್ಬೇಕಾಯ್ತಲ್ಲ.
ಶ್ರೀ ಪ್ರಿಯಾಂಕ ಖರ್ಗೆ ಅವರು,
ನೀವು ಒಂಬತ್ತುವರೆಗೆ ಹಿಂಗ್ ಕರೆದ್ಬಿಟ್ಟು ಅಲ್ಲ ಅಲ್ಲ ನಾವು ನೆನ್ನೆ ಎಲ್ಲ ಹೇಳಿದಿರಿ, ನಾವು ಅವ್ರು ಎಷ್ಟು
ಏನ್ ಮಾಡ್ತಾರೆ ಸ್ಪೀಕರ್ ಅವರು?
ಶ್ರೀ
ಹೇಳಿದ್ರು ಅವ್ರೇನೋ ಬೆಳಗ್ಗೆ ಟ್ರೀಟ್ಮೆಂಟ್ ಹೋಗ್ತಾರಂತೆ, ಬೇಗ ಬಂದ್ಬಿಡ್ತಾರೆ, ಬೇಗ ಕರೆಯೋದು
ಶ್ರೀ ಪ್ರಿಯಾಂಕ ಖರ್ಗೆ.
ಅಲ್ಲ ಮಾನ್ಯ ಅಧ್ಯಕ್ಷ, ಉಪಮುಖ್ಯಮಂತ್ರಿಗಳನ್ನ ಕತ್ತಲಲ್ಲಿ ಇಟ್ಟು ನೀವು ಈ ತರ ಟೈಮಿಂಗ್ಸ್ ಫಿಕ್ಸ್ ಮಾಡೋದು ಹೆಂಗ ಸರ್?
ಅಂತ ಮಾಡ್ತಾರೆ. ನಾವು ಇದಕ್ಕೆ ಹೋಗ್ಬೇಕಾಯ್ತು, ಎಲ್ಲರೂ ಹೋಗ್ಬೇಕಾಯ್ತು ಜಗಜ್ಯೋತಿ.
ಆಯ್ತು, ಈಗ ಅಲ್ಲ,
ನಾಳೆಯಿಂದ ಹನ್ನೊಂದು ಗಂಟೆ,
ಉಪಮುಖ್ಯಮಂತ್ರಿಗಳೇ ಗೊತ್ತಿಲ್ಲ ಟೈಮಿಂಗ್ ಫಿಕ್ಸ್ ಮಾಡಿರೋದು ಅಂತಂದ್ರೆ ಅವ್ರನ್ನ
ಟೈಮ್ ಟೈಮ್ ಉಳಿತಾಯ ಆಗ್ಬೇಕಂದ್ರೆ ಬೇಗ ಮಾಡುದು. ನೀವು ಈ ರೀತಿ ಮಾತ್ರ ಟೈಮ್
ನಾಳೆಯಿಂದ ನಾಳೆಯಿಂದ ಹನ್ನೊಂದು ಗಂಟೆ ಕಡೆ,
ಇಟ್ಟು ನೀವು ಹಿಂಗ ಅಧಿವೇಶನ ನಡೆಸಿದ್ರೆ ಹೆಂಗೆ?
ಆಯ್ತು.
ನಿನ್ನೆ ನಿನ್ನೆ ಬಿ ಎಸ್ ಸಿನಲ್ಲೆಲ್ಲ
ನಾಳೆಯಿಂದ ಹನ್ನೊಂದು ಗಂಟೆ ಕಡೆ ಸಭಾಧ್ಯಕ್ಷರೇ.
ಶರಣಪ್ಪ ದರ್ಶನ್ಪುರ್, ಶರಣಪ್ಪ ದರ್ಶನ್ಪುರ,
ಒಂಬತ್ತುವರೆಗೆ ಒಂಬತ್ತುವರೆಗೆ ಬರೋದಕ್ಕೆ ನಿನ್ನೆ ಬಿ ಎಸ್ ಸಿನಲ್ಲೆಲ್ಲ ಒಪ್ಕೊಂಡ್ಲಿಲ್ವಾ?
ಶರಣಪ್ಪ ದರ್ಶನ್ಪುರ್.
ನಾವೆಲ್ಲರೂ ಒಪ್ಕೊಂಡ್ವಲ್ಲ.
ಶರಣಬಸಪ್ಪ ದಶಾಪುರ್,
ಕರೆದು ಬಿಟ್ಟಿದ್ದಾರೆ, ಒಪ್ಕೊಂಡಿದ್ದೀವಿ ಅಷ್ಟೇ.
ನಾಳೆ ನಾಳೆಯಿಂದ ಹತ್ತು ನಾಳೆಯಿಂದ ಹತ್ತುವರೆಗೆ ಅಂತ ಅಧ್ಯಕ್ಷರು
ಕರೆದಿದ್ದಾರೆ, ನಾಳೆ ಬೇಡ ಹನ್ನೊಂದು ಅಂತ ಹೇಳಿದ್ರು.
ಇಲ್ಲ ಇಲ್ಲ ಇಲ್ಲ, ಶ್ರೀ ಈಶ್ವರ್ ಖಂಡ್ರೆ ಅವರು,
ಒಪ್ಕೊಂಡಿದ್ದಾರೆ.
ಈಶ್ವರ್ ಖಂಡ್ರೆ ಅರಣ್ಯ ಜೀವ ಸಚಿವರ ಪರಿಸರ ಇವರ ಮುಂದೆ ಇರುವಂತ ಕಾಗದ ಪತ್ರವನ್ನು ಮಂಡಿಸ್ತೇನೆ.
ಶ್ರೀ ಎನ್ ಚಲುವರಾಯಸ್ವಾಮಿ,
ಚಲುವರಾಯಸ್ವಾಮಿ ಕೃಷಿ ಸಚಿವರು ಅವರ ಮುಂದೆ ಇರುವಂತ ಕಾಗದ ಪತ್ರವನ್ನ ಮಂಡಿಸ್ತಾ ಇದ್ದೇನೆ.
Shri S S Mallikarjun.
Mallikarjun ಗಡಿ.